ಪ್ರಿಯ ವಿದ್ಯಾರ್ಥಿಗಳೇ, ನನ್ನ ಹಿಂದಿನ ವಿಡಿಯೋಗಳಲ್ಲಿ ರಾಸಾಯನಿಕ ಕ್ರಿಯೆಗಳು ಹೇಗೆ ನಡೆಯುತ್ತವೆ ಎಂಬುದನ್ನು ಗುರುತಿಸಲು ಕೆಲವು ಚಟುವಟಿಕೆಗಳ ಮುಖಾಂತರ ತಿಳಿಸಿದ್ದೇನೆ. ಅದರ ನಂತರ ರಾಸಾಯನಿಕ ಸಮೀಕರಣಗಳನ್ನು ಹೇಗೆ ಬರೆಯುವುದು, ರಾಸಾಯನಿಕ ಸಮೀಕರಣಗಳನ್ನು ಹೇಗೆ ಸರಿದೂಗಿಸುವುದಂತಂಥೇಳಿ, ರಾಸಾಯನಿಕ ಸಮೀಕರಣಗಳಿಗೆ ಭೌತಿಕ ಸ್ಥಿತಿಗಳನ್ನು ಹೇಗೆ ಸೂಚಿಸುವುದು, ಆಮೇಲೆ ರಾಸಾಯನಿಕ ಕ್ರಿಯೆ ವಿಧಗಳು ಯಾವುವು ಅಂದ್ರೆ ಸಂಯೋಗ ಕ್ರಿಯೆ, ವಿಭಜನೆ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ, ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗಳು. ಈ ಎಲ್ಲ ರಾಸಾಯನಿಕ ಕ್ರಿಯೆಗಳನ್ನು ಒಂದೊಂದಾಗಿ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಿಮಗೇನು ಮಾಡಿದ್ನಪ್ಪ ಅಂತಂದ್ರೆ ವಿವರಿಸಿದ್ದೇನೆ. ನಂತರ ಈ ಪಾಠದ ಕೊನೆಯ ಭಾಗದಲ್ಲಿ ಬರುವ ಒಂದು ಕಾನ್ಸೆಪ್ಟ್ ಯಾವುದಪ್ಪ ಅಂತಂದ್ರೆ ನಶಿಸುವಿಕೆ. ಈ ನಶಿಸುವಿಕೆ ಅಂದ್ರೇನಪ್ಪ ಅಂತಂದ್ರೆ ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ ಆಗಿರ್ಬೋದು, ಆಮ್ಲಗಳಾಗಿರ್ಬೋದು ಮತ್ತು ಇತ್ಯಾದಿಗಳಿಂದ ಆಕ್ರಮಿಸಲ್ಪಡುವ ಪ್ರಕ್ರಿಯೆಯನ್ನು ನಾವು ಏನು ಕರಿತೀವಪ್ಪ ಅಂತಂದ್ರೆ ನಶಿಸುವಿಕೆ ಅಂಥೇಳಿ ಕರಿತೀವಿ. ನೀವು ಬೇಸಿಗೆಯಲ್ಲಿ ನಿಮ್ಮ ಮೈ ಮೇಲಿನ ಬೆಳ್ಳಿ ನೀವು ತೊಗೊಂಡ್ರಪ್ಪ ಅಂತಂದ್ರೆ ಆ ಬೆಳ್ಳಿ ಕಪ್ಪಗಾಗೋದನ್ನು ನೀವು ನೋಡಿರ್ಬೋದು. ಆಮೇಲೆ ತಾಮ್ರದ ಆಮೇಲೆ ಒಂದು ಹಸಿರು ಲೇಪನ ಬಂದಿರುವುದನ್ನು ನೀವೇನು ಮಾಡ್ಬೋದಪ್ಪ ಅಂತಂದ್ರೆ ನಿಮ್ಮ ದಿನನಿತ್ಯದ ದೈನಂದಿನ ಜೀವನದಲ್ಲಿ ನೀವು ನೋಡಬಹುದು. ಇವು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ನಶಿಸುವಿಗೆ ಕೆಲವು ಉದಾಹರಣೆಗಳಂತ ಇವನ್ನೇನು ಮಾಡ್ತೀವಿ ನಾವು ಕನ್ಸಿಡರನ್ನು ಮಾಡ್ತೀವಿ. ಬೆಳ್ಳಿಯ ಮೇಲಿನ ಕಪ್ಪು ಲೇಪನ ಮತ್ತು ತಾಮ್ರದ ಮೇಲಿನ ಹಸಿರು ಲೇಪನ ಇವು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ನಶಿಸುವಿಕೆ ಉದಾಹರಣೆಗಳಾಗಿ ನಾವೇನು ಮಾಡ್ಬೋದು, ತೆಗೆದುಕೊಳ್ಳಬಹುದು. ಇದಷ್ಟೇ ಅಲ್ಲದೆ ಈ ಕಾರಿನ ಮೇಲಿನ ಕವಚ ಆಗ್ಬೋದು, ಈ ಸೇತುವೆಗಳಾಗ್ಬೋದು, ಆಮೇಲೆ ಕಬ್ಬಿಣದ ಹಳಿಗಳಾಗ್ಬೋದು, ಆಮೇಲೆ ಹಡಗುಗಳು ಮತ್ತು ಲೋಹಗಳಿಂದ ಮಾಡಲ್ಪಟ್ಟಿರುವ ಈ ಎಲ್ಲ ವಸ್ತುಗಳೇನಕ್ಕವಪ್ಪ ಅಂತಂದ್ರೆ ವಿಶೇಷವಾಗಿ ಕಬ್ಬಿಣದ ವಸ್ತುಗಳಾಗಿರುವುದರಿಂದ ಆ ಕಬ್ಬಿಣದ ವಸ್ತುಗಳಿಗೆ ತುಕ್ಕುವನ್ನು ಹಿಡಿಯುವುದರಿಂದ ಅಲ್ಲೇನು ಮಾಡ್ತದಪ್ಪ ಅಂತಂದ್ರೆ ಆ ತುಕ್ಕು ಒಂದು ಪದರ ಹೋಗೋದ್ರಿಂದ ನಮ್ಮ ವಸ್ತುವನ್ನು ನಾವೇನು ಏನು ಮಾಡ್ಬೋದು, ನಶಿಸಿ ಹೋಗೈತಿ ಅಂತ ನಾವೇನು ಮಾಡ್ಬೋದು ಅನ್ಕೋಬೋದು. ನಶಿಸುವಿಕೆ ಅಂದರೆ ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ ಜೊತೆಗೆ, ಆಮ್ಲ ಜೊತೆಗೆ ಇತ್ಯಾದಿಗಳೊಂದಿಗೆ ವರ್ತಿಸಿ ತನ್ನ ಮೇಲಿನ ಪದರವನ್ನು ಕಳ್ಕೋದಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ನಶಿಸುವಿಕೆ ಅಂಥೇಳಿ ಕರಿತೀವಿ. ತಾಮ್ರದ ಮೇಲಿನ ಹಸಿರು ಲೇಪನ ಮತ್ತು ಬೆಳ್ಳಿಯ ಮೇಲಿನ ಕಪ್ಪು ಲೇಪನಕ್ಕೆ ನಾವೇನು ಕರಿಬೋದಪ್ಪ ಅಂತಂದ್ರೆ ನಶಿಸುವಿಕೆ ಉದಾಹರಣೆಗಳನ್ನು ತೆಗೆದುಕೊಳ್ಳಬಹುದು.
ಇನ್ನು ಈ ಕಮಟುವಿಕೆ ಅಂದ್ರೇನಪ್ಪ ಅಂತಂದ್ರೆ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡಾಗ, ಉತ್ಕರ್ಷಣೆಗೊಂಡು ಅಂತಂದ್ರೆ ಆಕ್ಸಿಜನನ್ನು ಪಡ್ಕೊಂಡಪ್ಪ ಅಂತಂದ್ರೆ ಅವು ಕಮಟುತ್ತವೆ ಅಂತ ನಾವು ಹೇಳ್ಬೋದು. ಇದೇ ಕ್ವಶನನ್ನು ಕಮಟುವಿಕೆ ಎಂದರೇನು, ಕಮಟುವಿಕೆಯನ್ನು ತಡೆಗಟ್ಟುವ ವಿಧಾನಗಳನ್ನು ಹೆಸರಿಸಿ ಅಂಥೇಳಿ ನಿಮ್ಮ ಹಿಂದಿನ ಕ್ವಶನ್ ಪೇಪರ್ನಲ್ಲಿ ಏನು ಮಾಡ್ಯಾರಪ್ಪ ಅಂತಂದ್ರೆ ಪ್ರಶ್ನೆಯನ್ನೇ ಕೇಳ್ಯಾರ. ಅವಾಗ ನೀವು ಕಮಟುವಿಕೆ ಅಂದ್ರೆ ಏನು ಬರಿಬೇಕಪ್ಪ ಅಂತಂದ್ರೆ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡಾಗ ಅವು ಕಮಟುತ್ತವೆ, ಅಲ್ಲದೆ ಅವುಗಳ ವಾಸನೆ ಮತ್ತು ರುಚಿಯಲ್ಲಿ ಏನಾಕತ್ತಪ್ಪ ಅಂತಂದ್ರೆ ಬದಲಾವಣೆ ಆಗೋದಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ಕಮಟುವಿಕೆ ಅಂಥೇಳಿ ಕರಿತೀವಿ. ಸಾಮಾನ್ಯವಾಗಿ ಈ ಕೊಬ್ಬು ಮತ್ತು ಎಣ್ಣೆಯನ್ನು ಹೊಂದಿರುವ ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣ ತಡೆಗಟ್ಟುವ ವಸ್ತುಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಸೇರಿಸ್ತಾರೋ. ಏನು ಮಾಡ್ಬೋದಪ್ಪ ಅಂತಂದ್ರೆ ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸಿಡಬಹುದು. ಆ ಉತ್ಕರ್ಷಣವನ್ನು ನಿಧಾನಗೊಳಿಸಲು ನಮಗೇನಾಕತ್ತಪ್ಪ ಅಂತಂದ್ರೆ ಸಹಾಯ ಆಕತಿ. ಇದಲ್ಲದೆ ನೀವು ಭಾಳಷ್ಟು ಚಿಪ್ಸ್ಗಳನ್ನು ಪ್ಯಾಕೆಟ್ಗಳನ್ನು ನೀವು ತಿಂದಿರ್ತೀರಿ, ಚಿಪ್ಸ್ ಪ್ಯಾಕೆಟ್ಗಳನ್ನು ತಿಂದಿರ್ತೀರಿ. ಆ ಚಿಪ್ಸ್ ಪ್ಯಾಕೆಟ್ಗಳಲ್ಲಿ ಏನಿರ್ತದಪ್ಪ ಅಂತಂದ್ರೆ ನಿಮ್ಗೆ ಗಾಳಿಯನ್ನು ತುಂಬಿರ್ತಾರೆ. ಆಮೇಲೆ ನೀವು ಏನು ತೊಗೊಂಡಿರ್ತಾರಲ್ಲ ಆ ತಿನ್ನುವಂಥ ಕ್ವಾಂಟಿಟಿಯನ್ನು ಏನು ಮಾಡಿರ್ತಾರಪ್ಪ ಅಂತಂದ್ರೆ ಕಡಿಮೆ ಹಾಕಿರ್ತಾರೆ, ಅದು ಕಡಿಮೆ ಇರುತ್ತೆ. ಬಟ್ ಯಾಕೆ ಗಾಳಿಯನ್ನು ಜಾಸ್ತಿ ಹಾಕಿರ್ತಾರಪ್ಪ ಅಂತ, ಗಾಳಿ ಯಾಕೆ ಅದರೊಳಗೆ ಪ್ಯಾಕೆಟ್ನಲ್ಲಿ ಹಾಕಿರ್ತಾರಪ್ಪ ಅಂತಂದ್ರೆ ಆ ಚಿಪ್ಸ್ ತಯಾರಕರು ಚಿಪ್ಸ್ ಏನು ಮಾಡ್ತಾರಪ್ಪ ಅಂತಂದ್ರೆ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಕ್ಕೆ ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಚಿಪ್ಸನ್ನು ಪೊಟ್ಟಣದಲ್ಲಿ ಏನು ಮಾಡಿರ್ತಾರೋ ನೈಟ್ರೋಜನ್ ಅನಿಲವನ್ನು ಹಾಯಿಸುವುದರಿಂದ ಅದರೊಳಗಿರುವಂಥ ಆ ಪ್ಯಾಕೆಟ್ನಲ್ಲಿರುವಂಥ ಆ ಪ್ಯಾಕೆಟ್ನಲ್ಲಿರುವಂಥ ಚಿಪ್ಸ್ ಪದಾರ್ಥಗಳು ಏನಕ್ಕಪ್ಪ ಅಂತಂದ್ರೆ ನೈಟ್ರೋಜನ್ ಅನಿಲ ಜೊತೆಗೆ ಇರುವುದರಿಂದ ಆಕ್ಸಿಜನ್ನ ಅದ್ರ ಜೋಡಿ ವರ್ತಿಸಾಕ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ಆ ಚಿಪ್ಸ್ಗಳು ಏನಕ್ಕಪ್ಪ ಅಂತಂದ್ರೆ ಅಷ್ಟು ಬೇಗ ಕಮಟುವುದಿಲ್ಲ ಅಂತೇಳಿ ನಾವೇನು ಮಾಡ್ಬೋದು ಹೇಳ್ಬೋದು. ಕಮಟುವಿಕೆನ ತಡೆಗಟ್ಟಕ್ಕೆ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಆ ಉತ್ಕರ್ಷಣ ತಡೆಗಟ್ಟುವ ವಸ್ತುಗಳನ್ನ ಸೇರಿಸ್ಬೋದು, ಅಥವಾ ಗಾಳಿ ಪ್ರವೇಶಿಸಿದ ಸಂಗ್ರಹಗಳಲ್ಲಿ ಶೇಖರಿಸಿಡಬಹುದು, ಅಥವಾ ಇನ್ನೇನು ಮಾಡ್ಬೋದಪ್ಪ ಅಂತಂದ್ರೆ ಆ ಚಿಪ್ಸ್ ಪ್ಯಾಕೆಟ್ಗಳ ನೈಟ್ರೋಜನ್ ಅನಿಲವನ್ನು ಹಾಯಿಸುವ ಮುಖಾಂತರ ನಾವೇನು ಮಾಡ್ಬೋದು, ಆ ಚಿಪ್ಸ್ ಕಮಟುವಿಕೆಯನ್ನು ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ತಡೆಗಟ್ಟಬಹುದು ಅಂತೇಳಿ ಹೇಳಬಹುದು. ಇಲ್ಲಿಗೆ ನಿಮ್ಮ ಎಸ್ ಎಸ್ ಎಲ್ ಸಿ ವಿಜ್ಞಾನ ವಿಷಯದ ಒಂದನೇ ಪಾಠ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳನ್ನು ನಾನು ಮುಗಿಸಿದ್ದೇನೆ. ಇನ್ನು ನಿಮ್ಮ ಮುಂದಿನ ಬರುವ ಅಧ್ಯಾಯಗಳನ್ನು ವಿಡಿಯೋಗಳನ್ನು ಮಾಡಿಬಿಡುತ್ತೇನೆ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಹಂಚಿ, ಲೈಕು, ಸಬ್ಸ್ಕ್ರೈಬು ಮತ್ತು ಶೇರ್ ಮಾಡೋ ಮುಖಾಂತರ, ಆಮೇಲೆ ಬೆಲ್ ಬಟನನ್ನು ಕ್ಲಿಕ್ ಮಾಡೋ ಮುಖಾಂತರ ನೀವು ಹೆಚ್ಚಿನ ನನ್ನ ಮುಂದೆ ಬರೋ ವಿಡಿಯೋಗಳನ್ನು ತಕ್ಷಣ ಏನು ಮಾಡ್ಬೋದಪ್ಪ ಅಂತಂದ್ರೆ ನೀವು ನೋಡಬಹುದು. ಎಲ್ಲರೂ ಈ ಒಂದು ಸಣ್ಣ ಪ್ರಯತ್ನವನ್ನು ಶ್ಲಾಘಿಸಿ ನನಗೆ ಆಶೀರ್ವದಿಸಬೇಕೆಂದು ಕೇಳುತ್ತೇನೆ. ಧನ್ಯವಾದಗಳು.